ನೋಡಿ, ಒಂದೊಂದು ಕರುಳು ಹಿಂಡುವಂತಹ ಕರುಣಾಜನಕ ಕಥೆಗಳು, ದೃಶ್ಯಗಳು ನಮಗೆ ಕಾಣ ಸಿಗ್ತಾ ಇದೆ Kerala ದ Wayanadu ಈ ಭೂ ಕುಸಿತದ ದುರಂತದಲ್ಲಿ. ಕರ್ನಾಟಕಕ್ಕೆ ನಿಜಕ್ಕೂ ಇದು ಆಘಾತ. ಯಾಕಂತ ಹೇಳಿದ್ರೆ ಕನ್ನಡಿಗರು ಕಣ್ಮರೆಯಾಗಿದ್ರು, ನಾಪತ್ತೆಯಾಗಿದ್ರು ಅನ್ನೋದು ಮಾತ್ರ ನಿನ್ನೆವರೆಗೂ ನಾವು ಹೇಳ್ತಾ ಇದ್ರಿ. ಆದರೆ ನಮ್ಮ ಕನ್ನಡಿಗರು ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ, ಬಲಿಯಾಗಿದ್ದಾರೆ ಅನ್ನುವಂತಹ ಒಂದು ಕೆಲವೊಂದಿಷ್ಟು ಭಯಾನಕವಾದಂತಹ ಮಾಹಿತಿಗಳು ಸಿಗ್ತಾ ಇದೆ. Wayanadu ದುರಂತದಲ್ಲಿ ಮಂಡ್ಯದ ಇಬ್ಬರು ಸಾವನ್ನಪ್ಪಿದ್ದಾರೆ. ಅತ್ತೆ ಸೇರಿ ಮಗನನ್ನ ಕಳೆದುಕೊಂಡಿದ್ದಾರೆ ಮಂಡ್ಯ ಮೂಲದ ಮಹಿಳೆ. ದುರಂತದಲ್ಲಿ ಅಜ್ಜಿ ಮೊಮ್ಮಗನ ಶವ ಪತ್ತೆಯಾಗಿದೆ. ದುರಂತದಲ್ಲಿ ಮೃತಪಟ್ಟಿದ್ರು ಅಜ್ಜಿ ಮತ್ತು ಮೊಮ್ಮಗ. ಈಗ ಅವರ ದೇಹ ಪತ್ತೆ ಆಗಿದೆ. ಲೀಲಾವತಿ ಮೃತದೇಹ ಮಣ್ಣಿನಲ್ಲಿ ಕೊಚ್ಚಿ ಹೋಗಿತ್ತು, ಕೆಸರಿನ ಮಧ್ಯೆ ಕೊಚ್ಚಿ ಹೋಗಿತ್ತು ಲೀಲಾವತಿ. ಅವರ ಕೈ ನೋಡಿ, ಕೈ ಬೇರೆ, ಕೈ ಕಟ್ಟಾಗಿತ್ತು. ಗಿಡ ಗಂಟೆಗಳ ನಡುವೆ ಮಗು ನಿಹಾಲ್, 2.5 ವರ್ಷ ರೀ ಪಾಪ ಮಗು ನಿಹಾಲ್ ಮೃತದೇಹ ಪತ್ತೆಯಾಗಿದೆ. ಮಕಾಡೆ ಮಲಗಿದ ಸ್ಥಿತಿಯಲ್ಲಿ. ಒಂದ್ ರೀತಿ ಹೆಂಗಿತ್ತಂದ್ರೆ ನಿಹಾಲ್ ಡೆಡ್ ಬಾಡಿ ಈ ಮರದ ದಿಣ್ಣೆ ಇರುತ್ತಲ್ಲ, ಆ ರೀತಿ ಕಾಣಿಸ್ತಾ ಇತ್ತು, ಮಕಾಡೆ ಮಲಗ್ದಂಗೆ. ಲೀಲಾವತಿ ಮತ್ತು ನಿಹಾಲ್, ಅಜ್ಜಿ ಮತ್ತು ಮೊಮ್ಮಗ ಸಾವನ್ನಪ್ಪಿದ್ದಾರೆ. ನಿಜಕ್ಕೂ ನೋಡಿ, ಅದು ನೋಡೋಕ್ಕಾಗಲ್ಲ ನಿಮ್ಗೆ, ಭಯ ಆಗತ್ತೆ, ಕರಳು ಕಿತ್ತು ಬರುತ್ತೆ. ಒಂದ್ ಕಡೆ ಅಜ್ಜಿ, ಇನ್ನೊಂದ್ ಕಡೆ ಮಗು, ಅದು ಗಿಡಗಂಟೆಗಳು ಸಿಕ್ಕಾಕೊಂಡಿದ್ದೀರಿ ಮಗುದು. ನಿಹಾಲ್ ಅಂತ ಗೊತ್ತಿರಲಿಲ್ಲ ಇದು, ಬಹಳ ಗಂಟೆಗಳಾಯ್ತು ಆಗಿ ಘಟನೆ ಇದು. ಆದ್ರೆ ಗುರುತು ಪತ್ತೆ ಆಗಿರ್ಲಿಲ್ಲ. ಆದ್ರೆ ಈಗ ನಿಹಾಲ್ ಅನ್ನೋದು ಗೊತ್ತಾಗಿದೆ ನೋಡಿ. ಗಿಡ ಗಂಟೆಗಳಲ್ಲಿ ಆ ನಿಹಾಲ್ನ ಬಾಡಿ ಹೆಂಗ್ ಸಿಕ್ಕಾಕೊಂಡಿದೆ ನೋಡ್ರಿ. ಆ ತಾಯಿ ಕರಳು ಕಿತ್ತು ಬರುತ್ತೆ ನೋಡಿದ್ರೆ ಅದನ್ನ. ಇವರು ಲೀಲಾವತಿ ನೋಡಿ, ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದವರು ಝಾನ್ಸಿ ರಾಣಿ. ಈ ಝಾನ್ಸಿ ರಾಣಿಯವರ ಮಗ ನಿಹಾಲು, ಝಾನ್ಸಿ ರಾಣಿ ಅತ್ತೆ ಲೀಲಾವತಿ. ನೋಡಿ, ಆಕೆಯ ಕೈ ಕಟ್ಟಾಗಿದೆ. ಲೀಲಾವತಿ ಅಮ್ಮವ್ರದ್ದು ಕೈ ಕಟ್ಟಾಗಿ ಸಪರೇಟ್ ಆಗಿ ಸಿಕ್ಕಿದೆ ನೋಡಿ. ಮುದ್ದಾದ ಮಗು ನಿಹಾಲು. ಇನ್ನು 5 ಜನರ ಕೂಡು ಕುಟುಂಬ ಅವ್ರದ್ದು, 5 ಜನ ಇದ್ರು ಫ್ಯಾಮಿಲಿ ಮೆಂಬರ್ಸ್. ಈಗ ಇಬ್ಬರು ಬಲಿಯಾಗಿದ್ದಾರೆ. ಬೆಚ್ಚಗೆ ಮನೆಯಲ್ಲಿ ಮಲಗಿದಂಥವ್ರು ಈಗ ಶವವಾಗಿ ಪತ್ತೆಯಾಗಿದ್ದಾರೆ, ಲೀಲಾವತಿ ಮತ್ತು ನಿಹಾಲ್. ನಿಜಕ್ಕೂ ಅಲ್ಲಿ ಒಂದೊಂದು ದೃಶ್ಯಗಳು ಕೂಡ ಅಲ್ಲಿನ ಭೀಕರತೆಗೆ ಹಿಡಿದಂತಹ ಕೈಗನ್ನಡಿಯಾಗಿದ್ದಾವೆ. ಎಲ್ಲರೂ ಬದುಕಿದ್ರು ಅಂತ ಹೇಳಲಾಗ್ತಾ ಇತ್ತು. ನೋಡಿ, ಇವ್ರ ದಂಪತಿ ಝಾನ್ಸಿ ರಾಣಿ ಮತ್ತು ಅನಿಲ್. ಈ ಝಾನ್ಸಿ ರಾಣಿ ಇಲ್ಲೇ ಮಂಡ್ಯದವರು, KR ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದವರು. ಅವರಲ್ಲಿ ಅನಿಲ್ ಕುಮಾರ್ ಅನ್ನುವಂಥವ್ರು ಮದುವೆ ಆಗಿದ್ರು.
ಮತ್ತು ಲೀಲಾವತಿ ದೇವರಾಜ್ ಅಂತೇಳಿ ಅನಿಲ್ ಕುಮಾರ್ ಅವರು ತಂದೆ ತಾಯಿ, ಅಜ್ಜ ಅಜ್ಜಿ ನಿಹಾಲ್ಗೆ. ಈಗ ಅಜ್ಜಿ ಸತ್ತು ಹೋಗಿದ್ದಾರೆ ಮತ್ತು ನಿಹಾಲ್ 2.5 ವರ್ಷ ಆತ ಸತ್ತು ಹೋಗಿದ್ದಾನೆ. ಈಗ ಅವ್ರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿ ನೋಡ್ತಾ ಇದ್ದೀವಿ. ಅಂದರೆ ಅಲ್ಲಿ ಮಂಡ್ಯದ ಕತ್ತರಘಟ್ಟ ಇದೆಯಲ್ವಾ, ಅಲ್ಲಿ ಈಗ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಯಾಕಂದರೆ ಆ ಮಗು 2.5 ವರ್ಷದ ನಿಹಾನ್ ಕಳೆದುಕೊಂಡಿದ್ದಾರೆ. ನಿಜಕ್ಕೂ ನೋಡಿ, ನಮ್ಮ ಕನ್ನಡಿಗರು ಅಲ್ಲಿ ನಾಪತ್ತೆಯಾಗಿದ್ರು. ಅವ್ರ ಗುರುತು ಅಂದರೆ ಅವರು ಮಾಹಿತಿ ಸಿಗ್ತಾ ಇಲ್ಲ, ಜೊತೆಗೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂತ ನೀನೇ ಹೇಳ್ತಾ ಇದ್ವಿ ನಾವು. ಆದರೆ ಈಗ 6 ಜನ ಬಲಿಯಾಗಿದ್ದಾರೆ. ಅದರಲ್ಲಿ ಮಂಡ್ಯ ಮೂಲದವರು ಕೂಡ ಇದ್ದಾರೆ. ನೋಡಿ, ಅಜ್ಜಿ ಮೊಮ್ಮಗ ಅಂದರೆ ಒಂದೇ ಕುಟುಂಬ, ಆದರೆ ಅಲ್ಲಿ ಉಳಿದಂಥವ್ರು ಏನಿದ್ದಾರೆ, 3 ಜನ ಬದುಕಿದ್ದಾರೆ, ಇಬ್ಬರು ಸಾವನ್ನಪ್ಪಿದ್ದಾರೆ. ಅವರ ತಾಯಿ ಎಷ್ಟು ಗೋಗರೆದ್ರು ಅಂತ ಹೇಳಿದ್ರೆ, ಝಾನ್ಸಿ ರಾಣಿ ನಿಹಾಲ್ನ ಹುಡುಕಾಡಿ ಹುಡುಕಾಡಿ ಎಲ್ಲಿದೆ ನನ್ನ ಮಗ, ಎಲ್ಲಿದೆ ನನ್ನ ಮಗ ಅಂಥೇಳಿ ಎಲ್ಲ ಕಡೆ ಅಂಗಲಾಸ್ತಾ ಇದ್ರು. ಸೇನಾಪಡೆಯವ್ರ ಹತ್ರ, NDRF ಹತ್ರ ಹುಡುಕಿ ಕೊಡಿ ನನ್ನ ಮಗನ ನಿಹಾಲ್ನ ಅಂಥೇಳಿ, ನಮ್ಮ ಅತ್ತೆಯವ್ರನ್ನ ಹುಡುಕಿ ಕೊಡಿ ಅಂಥೇಳಿ. ಆಮೇಲೆ ದೂರ ನೋಡ್ತಾರೆ, ಎಷ್ಟು ಒಂದು 15ರಿಂದ 20 ಕಿಲೋಮೀಟರ್ ದೂರ ಕೊಚ್ಕೊಂಡು ಬಂದಿದ್ದಾವ್ರಿ. ಮುಂಡಕೈ ಅನ್ನುವಂಥ ಒಂದು ಪ್ರದೇಶ ಇದೆ ಅಲ್ವಾ, ಅಲ್ಲಿಂದ ಹಿಡಿದು ಜಾಸ್ತಿ ದೂರದವರೆಗೆ ಬಾಡಿಗಳು ಕೊಚ್ಕೊಂಡು ಬಂದಿದ್ದಾವೆ ಅಲ್ಲಿ. ನೋಡಿ, ಅವ್ರದ್ದು ಅಲ್ಲಿ ಮಣ್ಣು ಸಿಕ್ಕಾಕೊಂಡಿತ್ತು ಲೀಲಾವತಿ ಅವ್ರದ್ದು. ಅಲ್ಲೊಂದು ಲೀಲಾವತಿ ಅವ್ರದ್ದು ಅಲ್ಲಿ ಸಿಕ್ಕಾಕೊಂಡ್ರೆ ನಿಹಾಲ್ದು ಅಲ್ಲಿಂದ ಇನ್ನೂ 5-6 ಕಿಲೋಮೀಟರ್ ದೂರ. ನೋಡಿ, ಎಲ್ಲೋ ತೇಲ್ಕೊಂಡ್ಬಂದಿದ್ದು ಇನ್ನೆಲ್ಲೋ ಮೃತದೇಹಗಳು ಪತ್ತೆ ಆಗ್ತಾ ಇದ್ದಾವೆ. ಕುಟುಂಬಸ್ಥರ ಆಕ್ರಂದನ ಮಂಡ್ಯದ KR ಪೇಟೆಯ ಕತ್ತರಘಟ್ಟ ಗ್ರಾಮದಲ್ಲಿ ನೀರವ ಮೌನ ಆವರಿಸಿದ ಅವರು ಮನೆ ದೃಶ್ಯ ನೋಡ್ತಾ ಇದ್ದೀರಿ ನೀವು. ಝಾನ್ಸಿ ರಾಣಿ ಅವರ ಕುಟುಂಬಸ್ಥರಿವರು.
ನನ್ನ ಮಗ ಹೋದ್ಮೇಲೆ ನಾವು ಹೆಂಗೆ ತಡ್ಕೊಂಡು ಇರೋದು?
ಝಾನ್ಸಿ ರಾಣಿ ಈಗ ಕತ್ತರಘಟ್ಟ ಗ್ರಾಮದವರು.
ನನ್ನ ಮಗ ಚಿನ್ನಂಗೆ ಇತ್ತು, ನನ್ನ ಮಗಳು ಹಿಂಗೆ ಮನ್ಗವಳೆ ಮಗ ಕೊಡ್ತಾರೆ ಅಂತ ನಾವ್ ಹೆಂಗೆ ತಡ್ಕೊಂಡು ಇರೋದು?
ಇಲ್ಲಿ ಮುಂಡಕೈನ ಅನಿಲ್ ಜೊತೆ ಮದುವೆ ಆಗಿರ್ತಾರೆ ಅವರು 2020ನೇ ಇಸ್ವಿಯಲ್ಲಿ. ನೋಡಿ, ಅವರ ಆಕ್ರಂದನ ನೋಡ್ತಾ ಇದ್ದೀವಿ.
ನನ್ನ ಮಗ ಚಿಂದಂಗೆ ಇತ್ತು. ನನ್ನ ಮಗ ಹೋದ್ಮೇಲೆ ನಾವು ಹೆಂಗೆ ತಡ್ಕೊಂಡು ಇರೋದು? ನನ್ನ ಮಗ ಚಿನ್ನಂಗೆ ಇತ್ತು, ನನ್ನ ಮಗಳು ಹಿಂಗೆ ಮನ್ಗವಳೆ ಮಗ ಕೊಡ್ತಾರೆ ಅಂತ ನಾವ್ ಹೆಂಗೆ ತಡ್ಕೊಂಡು ಇರೋದು? ನನ್ನ ಮಗ ಚಿಂದಂಗೆ ಇತ್ತು.
ಪ್ರಿಯಾ ಗೋವಾ ಝಾನ್ಸಿ ರಾಣಿಗೆ ಅಕ್ಕ ಆಗ್ಬೇಕು ವಾರ್ಗಿತಿ.
ಝಾನ್ಸಿ ರಾಣಿ ವಾರ್ಗಿತ್ತಿ.
ಸಂತು ಸಂತು ಅವನೇ ಹಿರಿಯನು.
ಸಿಲುಕಾಕೊಂಡಿದೆ. ಅವರ ಕತ್ತರಘಟ್ಟ ಗ್ರಾಮದ ಮನೆಯಲ್ಲಿನ ದೃಶ್ಯಗಳು. ಆ ಬಹಳ ನೋವಿನಲ್ಲಿದ್ದಾರೆ. ಮೊಮ್ಮಗ ರೀ ಪಾಪ, ಝಾನ್ಸಿ ರಾಣಿ ಅವ್ರ ಮಗ ಈಗ ನಿಹಾಲ್, 2 ವರ್ಷದ ಪುಟ್ಟ ಹುಡುಗ, ಅವನನ್ನು ಕಳೆದುಕೊಂಡಿದ್ದಾರೆ ಈಗ ಅವರು. 2020ಕ್ಕೆ ಮುಂಡಕೈನ ಅನಿಲ್ ಜೊತೆ ಝಾನ್ಸಿ ರಾಣಿ, ಅಂದರೆ ಮಂಡ್ಯ ಮೂಲದವರು, ಅಲ್ಲಿ ಹೋಗಿ ಸೆಟ್ಲ್ ಆಗಿರ್ತಾರೆ, ಅಂದರೆ ಮದುವೆ ಆಗಿರ್ತಾರೆ
ಸಂತು ಸಂತು
ಮುಂಡಕೈನ ಅನಿಲ್ ಜೊತೆಗೆ. ಈ ಅನಿಲ್ ತಂದೆ ತಾಯಿ ಲೀಲಾವತಿ ಮತ್ತು ದೇವರಾಜ್. ಈಗ ಲೀಲಾವತಿ ಅವ್ರ ತಾಯಿ, ಅನಿಲ್ ಅವ್ರ ತಾಯಿ ಅಂದರೆ ಝಾನ್ಸಿ ರಾಣಿ ಅತ್ತೆ ಸಾವನ್ನಪ್ಪಿದ್ದಾರೆ. ಮತ್ತು ನಿಹಾಲ್ ಈ ಝಾನ್ಸಿ ರಾಣಿ ಮತ್ತು ಅನಿಲ್ ದಂಪತಿಯ ಪುತ್ರ. ಈಗ ಅವರ ಡೆಡ್ ಬಾಡಿಗಳು ಕೂಡ ಪತ್ತೆಯಾಗಿದ್ದಾವೆ. ನಮ್ಮ ಕನ್ನಡಿಗರು ಕೂಡ Wayanadiನ ಈ ದುರಂತದಲ್ಲಿ, ಭೂಕುಸಿತದಲ್ಲಿ ಸಿಲುಕಿ ಪ್ರಾಣವನ್ನು ಬಿಟ್ಟಿದ್ದಾರೆ. 6 ಜನ ಓವರಾಲ್ ಈಗ ಸತ್ತಿರೋದು. ಅದರಲ್ಲೂ ಈ ಕುಟುಂಬ ಏನಿದೆ, 5 ಜನರ ಒಂದು ಕುಟುಂಬ, ಹೊಟ್ಟೆಪಾಡಿಗಾಗಲೇ ಕೆಲಸ ಮಾಡ್ಕೊಂಡಿದ್ರು. ಆದರೆ ಅದೇನಾಯಿತು ಅನ್ನೋ ಗೊತ್ತಿಲ್ಲ. ನೋಡಿ, ಒಟ್ಟಿಗೆ ಇದ್ದಂಥವ್ರು, ಒಂದೇ ಮನೇಲಿ ಒಟ್ಟಿಗೆ ಇದ್ದಂಥವ್ರು, ಆ ರಭಸವಾದಂಥ ಒಂದು ಮಣ್ಣೇನೋ ಕೊಚ್ಕೊಂಡು ಬಂತು, ಕೊಚ್ಕೊಂಡು ಬಂದಂಥವ್ರು. ಆದರೆ 3 ಜನ ಸೇಫ್ ಆಗಿದ್ದಾರೆ. ಆದರೆ ತಾಯಿ ಅಂದರೆ ಅಜ್ಜಿ ಲೀಲಾವತಿ ಮತ್ತು ನಿಹಾಲ್ ಅಲ್ಲಿ ಬಚಾವಾಗಲಿಕ್ಕೆ ಆಗಲಿಲ್ಲ. ಮಣ್ಣಲ್ಲಿ ಸಿಕ್ಕಾಕೊಂಡ್ಬಿಟ್ರು ಅವರು, ಲೀಲಾವತಿ. ಆಮೇಲೆ ನಿಹಾಲ್ ಕೊಚ್ಕೊಂಡು ಬಂದಿದ್ದಾನೆ ಅವನು ನೀರಲ್ಲಿ ಕೊಚ್ಕೊಂಡು ಬಂದಿದ್ದಾನೆ. ಚಿಲಿಯಾರ್ ನದಿ ಇದೆ ಅಲ್ವಾ, ಅಲ್ಲಿ ಕೊಚ್ಕೊಂಡು ಬಂದು ಎಲ್ಲೋ ಗಿಡಗಂಟೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ ನೋಡಿ.
ಸಂತು ಸಂತು ಅವನೇ ಹಿರಿಯನು.
ಪ್ರಿಯಾ ಗೋವಾ ಝಾನ್ಸಿ ರಾಣಿಗೆ ಅಕ್ಕ ಆಗ್ಬೇಕು ವಾರ್ಗಿತಿ.
ಝಾನ್ಸಿ ರಾಣಿ ವಾರ್ಗಿತ್ತಿ.
ಸಂತು ಸಂತು ಅವನೇ ಹಿರಿಯನು.